ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ರಾಮಾಚಾರಿ ಸೀರಿಯಲ್ ನೋಡ್ಕೊಂಬರೋಣ. ರಾಮಾಚಾರಿ ಮತ್ತೆ ಮರಳಿ ಮನೆಗೆ ಬಂದಿರ್ತೀನಿ. ಆಗ ಚಾರು ಊಟ ಮಾಡ್ದಲ್ಲೇ ಕೂತಿರ್ತೀನಿ. ಏನು ಮೇಡಮ್ ಚಾರು ಚಾರು ಮೇಡಮ್ ಊಟ ಮಾಡ್ದಲ್ಲೇ ಕೂತಿದ್ದೀರಾ ಅಂತ ಹೇಳ್ತಿರ್ತಾರೆ. ಆಗ ನಿಜವಾಗ್ಲೂ ಇದು ನಾನು ರಾಮಾಚಾರಿನ ಮಾತಾಡ್ತಿರೋದು ಅಂತ ಚಾರುಗೆ ಡೌಟ್ ಬರುತ್ತೆ. ಏನಿದು ಊಟ ಮಾಡ್ದಲ್ಲೇ ಹೀಗೆ ಕೂತ್ಕೊಂಡ್ರೆ ಮಗು ಆರೋಗ್ಯ ಏನಾಗಬೇಡ, ಊಟ ಮಾಡಿ ಮೇಡಮ್ ಸ್ವಲ್ಪ ಅಂತ ಹೇಳ್ತಿರ್ತಾರೆ. ಇದಿಷ್ಟು ನಾಳಿನ ಸಂಚಿಕೆ. ಇವತ್ತಿನ ಸಂಚಿಕೆ ನೋಡೋದಿದ್ರೆ ಚಾರು ದೇವ್ರ ಮುಂದೆ ಕೂತ್ಕೊಂಡು ಅಳ್ತಿರ್ತಾಳೆ. ಇದು ಮಾಡಿದ್ದು ನೀನು ಸರಿನಾ, ಇದು ನ್ಯಾಯನಾ? ನಾನು ರಾಮಾಚಾರಿ ನಿನಗೆ ಹಾಲಲ್ಲಿ ಅಭಿಷೇಕನೇ ಮಾಡ್ತಿದ್ದ, ನಿನಗೆ ಇದೇ ರೀತಿನ ನೀನು ಅವನಿಗೆ ಉತ್ತರ ಕೊಟ್ಟಿದ್ದು? ಯಾವತ್ತೂ ನಾನು ನಿನಗೆ ಪೂಜೆನ ಮಾಡಲ್ಲ, ನಾನು ಪೂಜೆ ಮಾಡಿದ್ರೆ ಮಾತ್ರ ನಾನು ರಾಮಾಚಾರಿಗೆ ಮಾತ್ರ. ಇದು ನೀನು ಮಾಡಿದ್ದು ನ್ಯಾಯನಾ ಹೇಳು? ಹಾಂ, ನಾನು ಯಾವಾಗಲೂ ನಿನಗೆ ಪೂಜೆ ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಬೇಡ್ಕೋತಿದ್ದೆ, ನೀನು ನಿನಗೆ ಈ ಇದನ್ನೊಂದು ತಂದು ಕೊಟ್ಟ ಅಂತ ಹೇಳ್ತಿರ್ತಾನೆ. ಇದನ್ನು ಇನ್ನೊಂದು ಕಡೆ ಮುರಾರಿ ಮತ್ತು ರಾಮಾಚಾರಿ ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ಇಲ್ಲ, ನಾನು ಯಾವತ್ತೂ ನಿನಗೆ ಪೂಜೆನ ಮಾಡಲ್ಲ, ನಾನು ನಾನು ಮಾಡೋದಿದ್ರೆ ಮಾತ್ರ ನಾನು ರಾಮಾಚಾರಿಗೇನೆ. ನೀನು ಯಾವತ್ತೂ ನಿನ್ನ ನಾನು ರಾಮಾಚಾರಿನ ಕರ್ಕೊಂಡು ನಾನು ನಿಮ್ಮ ಮೇಲೆ ಅವತ್ತೇ ನನಗೆ ನಂಬಿಕೆ ಹೊಟ್ಟೋಯ್ತು. ನಾನು ಏನಿದ್ರು ಇನ್ನು ನಾನು ರಾಮಾಚಾರಿಗೆ ಮಾತ್ರ ನಾನು ಪೂಜೆ ಮಾಡೋದು ದೀಪ ಜ್ಯೋತು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ರಾಮಾಚಾರಿಗೆ ಪೂಜೆ ಮಾಡ್ತಿರ್ತಾರೆ. ಆಗ ಕೃಷ್ಣ ಅಂದ್ಕೊಂಡಿರೋ ರಾಮಾಚಾರಿ ಕೂಡ ಮುರ ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ನೋಡ್ದೇನೋ ನಿಮ್ಮ ಅತ್ತಿಗೆ ಗೋಳ ನೋಡ್ದ, ಅವನೊಬ್ಬನೇ ಏನೋ ಮಗ ಮನೆಗೆ, ನೀನು ಕೂಡ ಮಗ ತಾನೆ, ನಿನ್ನನ್ನು ಮಗ ಅಂತ ಒಪ್ಕೊಂಡಿದ್ದಂತಾನೆ, ನೀನು ಕೂಡ ರಕ್ತ ಹಂಚ್ಕೊಂಡು ಹುಟ್ಟಿರೋನು, ನಿನ್ನ ಮನೇಲಿ ಬೆಳೆದಲೇ ಇರ್ಬೋದು, ನಿಮಗೆ ಅಪ್ಪ ಅಮ್ಮನ ಪ್ರೀತಿ ಸಿಗ್ದಲೇ ಇರ್ಬೋದು, ಆದರೆ ನೀನು ನನ್ನ ಮಗ ಅಂತ ಒಪ್ಕೊಂಡಿದ್ದಾರೆ ಕೃಷ್ಣ. ಯಾಕೆ ಹಿಂಗೆ ಮಾಡಿದೆ? ನಿನ್ನ ಮನೇಲೇ ಇದ್ದಿದ್ರೆ ರಾಮಾಚಾರಿಗೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ರಾಮಾಚಾರ್ಯ ಕೃಷ್ಣ ನಿಜವಾಗ್ಲೂ ತುಂಬ ಕೆಟ್ಟವನು, ಅವನಿಗೆ ಒಳ್ಳೆ ಮನಸ್ಸಿದ್ದಿದ್ರೆ ಇಲ್ಲೇ ಇರ್ತಿದ್ದ, ಅವ್ನ ಹೆಂಡತಿ ಮಾಡ್ಕೊಂಡು ಕಟ್ಕೊಂಡು ಹೋಗ್ತಿರಲಿಲ್ಲ ಅಂತ ಬೈತಾನೆ ಇರ್ತಾನೆ. ದಯವಿಟ್ಟು ಬೈಬೇಡ, ಸುಮ್ಮನಿರು, ಕೃಷ್ಣನ ಬೈಬೇಡ, ಕೃಷ್ಣ ತುಂಬ ಒಳ್ಳೆಯನು ಕಣೋ ಮುರಾರಿ, ಅರ್ಥ ಮಾಡ್ಕೊ ಅಂತ ಹೇಳ್ತಿರ್ತಾನೆ. ನನಗೆ ಗೊತ್ತು ನಿನ್ನ ಮನಸ್ಸಿನ ಪರಿಸ್ಥಿತಿ ಏನು ಅಂತ, ಬಟ್ ಆದರೂ ಕೃಷ್ಣ ಈ ಥರ ಮೋಸ ಮಾಡಬಾರ್ದಿತ್ತು, ಅವನು ಮೋಸ ಮಾಡಿ ಹೋದ ಅಂತ ಹೇಳ್ತಿದ್ರೆ. ಇಲ್ಲ ಕಣೋ, ಅವನು ಮೋಸ ಮಾಡಿಲ್ಲ, ಅವನು ತುಂಬ ಒಳ್ಳೆಯನು, ಅವನಿಂದನೇ ನಾನು ಈಗ ಬದುಕಿರೋದು ಅಂತ ಹೇಳ್ತಿರ್ತೀನಿ. ಏನು ಏನು ಹೇಳ್ತಿದ್ಯಾ? ಹೌದು ಕಣೋ, ನಾನೇ ನಿಜವಾಗ್ಲೂ ರಾಮಾಚಾರಿ, ನನ್ನನ್ನು ಕಾಪಾಡೋಕ್ಕೋಗಿ ಅವನ ಪ್ರಾಣನ ಕಳ್ಕೊಂಡ. ನಾನು ಅವತ್ತು ಮೀನಾ ಕರ್ಕೊಂಡು ಹೊರಟಿದ್ದೆ. ಆಗ ಅವಳು ಒಂದು ಕಡೆ ಫೋನಲ್ಲಿ ಮಾತಾಡ್ತಿರೋದನ್ನು ಕೇಳಿಸ್ಕೊಂಡಿದ್ದಾನೆ. ಕೆ ಅವಳು ಈ ಒಂದು ಕಡೆ ಅಡ್ರೆಸ್ನ ಹೇಳ್ತಿರ್ಬೇಕಾದ್ರೆ ಅದನ್ನು ಕೃಷ್ಣ ನೀಟಾಗಿ ಕೇಳಿಸ್ಕೊಂಡಿದ್ದಾನೆ. ಹೌದು, ನಾನು ಅಲ್ಲಿಗೆ ಬರೋಕ್ಕೂ ಮುಂಚೆ ರಾಮಾಚಾರ್ಯನ ನೀವೆಲ್ಲರೂ ಕೂಡ ಸಾಯಿಸಬೇಕು, ಅವನನ್ನು ನಾನು ನಂಬಿಕೆ ಇಟ್ಟು ಕರ್ಕೊಂಡು ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಆ ಕುಲ್ದೀಪ್ ಹತ್ರ ಮಾತಾಡ್ತಿರೋದನ್ನು ಅವನು ಹೇಗೋ ಕೇಳಿಸ್ಕೊಂಡಿದ್ದಾನೆ. ಅವನು ಯಾವತ್ತೂ ಇಲ್ದ್ರೂ ಅವತ್ತು ಬಂದಿದ್ದಾನೆ. ಅವಳು ಮಾತಾಡ್ತಿರೋದನ್ನು, ರಾಮಾಚಾರ್ಯನ ಸಾಯಿಸಬೇಕು ಅಂತ ಇರೋದನ್ನು ಅವನು ಫುಲ್ ಅಡ್ರೆಸ್ ಎಲ್ಲನೂ ಹೇಳ್ತಿರೋದೆಲ್ಲನೂ ಕೂಡ ಅವನು ಕೇಳ್ಕೊಂಡಿದ್ದಾನೆ. ಇಂಥ ಒಂದು ಫ್ಯಾಕ್ಟ್ರಿಗೆ ಕರ್ಕೊಂಡು ಬರ್ತೀನಿ ಅಲ್ಲಿಗೆ ಅಂತ ಮಾತಾಡ್ತಾ ಇರ್ತಾಳೆ ರಾಮಾಚಾರ್ಯನ. ಇವತ್ತೇ ಆದಷ್ಟು ಬೇಗ ಮುಗಿಸ್ಬೇಕು ಅಂತ ಹೇಳಿ ಕೂಡ ಹೇಳ್ತಿರ್ತಾರೆ. ಅದನ್ನೆಲ್ಲ ಕೂಡ ಕಿಟ್ಟಿ ಕೇಳಿಸ್ಕೊತೀನಿ. ಏನಿದು ಅಣ್ಣನ ಸಾಯಿಸ್ಬೇಕು ಅಂತ ಇದ್ದಾರಲ್ಲ, ಇವಳು ಯಾರು ಇವಳು ಅಂತ ಅಂದ್ಕೊಂಡು ಅವಳ ಹಿಂದೆನೇ ನೋಡ್ತಾ ಇರ್ತಾನೆ. ಅದನ್ನು ಮುರಾರಿಗೆ ರಾಮಾಚಾರಿ ಹೇಳ್ತಾರೆ. ಈ ರೈಮ್ ರಾಮಾಚಾರಿ ಹೇಳ್ತಿರ್ತಾನೆ, ಯಾವತ್ತೂ ಇಲ್ಲಿ ಬಂದಿರೋದಂಥ ನನ್ನ ಕೃಷ್ಣ ಅವತ್ತು ಬಂದು ನನ್ನನ್ನು ಕಾಪಾಡಿದ್ದಾನೆ, ಅವನು ಕೆಟ್ಟವನಲ್ಲ ಕಣೋ ಅಂತ ಹೇಳ್ತಾರೆ. ನಾನು ಹಂಗೂ ಕೂಗ್ಕೊಂಡು ಹಿಂದೆಯಿಂದ ಬಂದೆ, ಅಷ್ಟು ಬೇಗ ಅವನ್ನ ಅಲ್ಲಿಂದ ಕರ್ಕೊಂಡು ಹೊರಟೇ ಬಿಟ್ಲು. ಆದರೂ ಕೂಡ ನನಗೆ ಕೂಗ್ದಂಗಾಯಿತು, ಅಣ್ಣ ಅಣ್ಣ ಅಂತ. ನಾನು ಎಲ್ಲಿ ಇವನು ಎಲ್ಲಿ ಇಲ್ಲಿಗೆ ಬರ್ತಾನೆ ಅಂತ ಅಂದ್ಬಿಟ್ಟು ನನ್ನ ಮುಂದೆ ಪಾಸಾಗ್ಬಿಟ್ಟೆ. ಯಾವತ್ತೂ ಇಲ್ಲದಿರುವಂಥದ್ದು ನನಗೆ ಅವತ್ತು ಮರುವು ಬಂದ್ಬಿಡ್ತು. ಆದರೂ ನಮ್ಮ ಹಿಂದೆಯೇ ಪಾಪ ಅವನು ಫಾಲೋ ಮಾಡ್ಕೊಂಡು ಬಂದಿದ್ದಾನೆ ಮುರಾರಿ. ನನಗೆ ಎಲ್ಲಿ ಅವನು ಇಲ್ಲ ಅಂತ ಅಂದ್ಬಿಟ್ಟು ನಾನು ಮುಂದಕ್ಕೆ ಹೊರಟೋದೆ. ಅವನಿಂದಾಗಿ ನಾನಿವತ್ತು ಇಲ್ಲಿ ಬದುಕಿ ಉಳಿದಿದ್ದೀನಿ ಮುರಾರಿ. ಆದರೆ ಕೃಷ್ಣ ತುಂಬಾ ನನ್ನ ಕಾಪಾಡಬೇಕು ಅಂತ ತುಂಬಾ ಕಷ್ಟಪಟ್ಟ. ಅವನು ಹೇಳ್ದಂಥ ಅಡ್ರೆಸ್ಗೂ ಕೂಡ ಬರಬೇಕು ಅಂತ ಅಂದ್ಕೊಂಡಿರ್ತಾನೆ. ಹೌದಾ, ಅತ್ತಿಗೆಗೆ ಕೃಷ್ಣ ಕೂಡ ಕಾಲ್ ಮಾಡಿದ್ದ ಅಂತ ಮುರಾರಿ ಹೇಳ್ತಾನೆ. ಹೌದಾ, ಫೋನ್ ಮಾಡಿದ್ದ ಅಂತ ಹೇಳ್ತಾನೆ ಕೃಷ್ಣ. ಚಾರುಗೆ ಫೋನ್ ಮಾಡ್ತಾನೆ. ಅಣ್ಣ ಫೋನ್ ಅಲ್ವಾ ಇದು? ಹ್ಞೂ ಹೌದು, ಅಲ್ಲೇ ಬಿಟ್ಟು ಹೋಗಿದ್ದಾರೆ ಫೋನ್ನ ಅಂತ ಹೇಳ್ತಾರೆ. ಹೌದಾ ಹೌದಾ, ತುಂಬ ಗಾಬರಿದ್ದಾರೆ, ಅವ್ರಿಗೇನು ವಿಷಯ ಹೇಳೋದು ಬೇಡ ಅಂತ ಹೇಳ್ಬಿಟ್ಟು, ಇಲ್ಲ ಅದಕ್ಕೆ ಏನೂ ಇಲ್ಲ, ಸುಮ್ಮನೆ ಮಾಡಿದೆ ಹಾಗೆ ಅಣ್ಣ ಮಾತಾಡಬೇಕಿತ್ತು ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಇಲ್ಲ ಏನಾಯಿತು ಅಂತ ಹೇಳು ಅಂತ ಕೇಳ್ತಾರೆ ಚಾರು. ಏನೂ ಇಲ್ಲ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಕೃಷ್ಣ ಏನೂ ಹೇಳಿಲ್ಲ ಚಾರುಗೆ. ಇಲ್ಲೇ ಅರ್ಥ ಮಾಡ್ಕೊ, ಅವನಿಗೆ ಈ ಸುಳಿವು ಗೊತ್ತಾಗಿದೆ, ನಾನು ಸಾಯಿಸ್ಬೇಕು ಅಂತ ಅಂದಿದ್ದು. ಆಗ ಮೀನಾ ಕರ್ಕೊಂಡು ನನ್ನನ್ನು ಆ ಒಂದು ಫ್ಯಾಕ್ಟ್ರಿಗೆ ಬರ್ತಾರೆ. ಅಲ್ಲೆಲ್ಲರೂ ಕೂಡ ನನ್ನ ಸಾಯಿಸೋಕ್ಕೆ ಅಂದ್ಬಿಟ್ಟು ಮಾನ್ಯತಾ ರೆಡಿಯಾಗಿ ರೌಡಿಗಳ ಜೊತೆ ನಿಂತಿರ್ತಾರೆ. ಆಗ ಸಡನ್ನಾಗಿ ನನ್ನ ಮೇಲೆ ಗುಂಡೇಟನ್ನ ಹಾರಿಸ್ತಾನೆ ಕುಲ್ದೀಪು. ನಾನು ಅದನ್ನು ಭಯ ಪಟ್ಕೊಂಡು ಸ್ವಲ್ಪ ಅಲ್ಲಿಂದ ಹೊರಟೋಗ್ತೀನಿ. ಹೌದಾ, ನಿನ್ನನ್ನು ಯಾಕೆ ಅಲ್ಲಿ ಕರ್ಕೊಂಡೋಗಿದ್ರು, ಯಾಕೆ ಅಲ್ಲಿ ಕರ್ಕೊಂಡೋಗಿದ್ರು ಅಂತ ಗೊತ್ತಿಲ್ಲ ಮುರಾರಿ ನನಗೂ ಕೂಡ. ಆದರೆ ನನಗೂ ಮುಂಚೆ ಕೃಷ್ಣನಿಗೆ ಗೊತ್ತಾಯಿತು. ನನಗೆ ಎದೆಗೆ ಗುಂಡೇಟು ಬಿದ್ದಾಗ ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಕಾಂಪೌಂಡಿಂದ ಆಚೆ ಬಿದ್ದುಬಿಟ್ಟೆ. ಆಚೆ ಬಿದ್ದಾಗ ಆ ನೋವು ತಡ್ಕೊಳಕ್ಕಾಗ್ದಲೇ ನಾನು ಅಲ್ಲೇ ಕೂತ್ಕೊಂಡು ಓದಾಡ್ತಿದ್ದೆ. ಆದರೆ ಕೃಷ್ಣ ನನ್ನನ್ನು ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಅವನು ಅಲ್ಲಿಂದ ಓಡ್ತಾನೆ ಇದ್ದ. ಎಲ್ಲಿ ಅಂತ ಆಗ ಬೈಕ್ ಕೂಡ, ಅವನದು ಬೈಕ್ ಕೂಡ ಸ್ಟಾರ್ಟ್ ಆಗಲಿಲ್ಲ ಅನಿಸುತ್ತೆ ಮೋಸ್ಟ್ಲಿ, ಅಲ್ಲೇ ನಿಂತಿತ್ತು. ಆಗ ಅಲ್ಲಿ ದಾರೀಲಿ ಕೇಳ್ಕೊಂಡು ಕೇಳ್ಕೊಂಡು ಹಾಗೆ ಮುಂದೆ ಬಂದ. ನನಗೆ ಗುಂಡೇಟು ಬಿದ್ದಿದ್ದರಿಂದ ನನಗೆ ಜ್ಞಾನ ತಪ್ಪಿ ರಸ್ತೆ ಬದಿಲಿ ಬಿದ್ದೋಗ್ಬಿಟ್ಟೆ. ಆದರೆ ಕೃಷ್ಣ ನನ್ನನ್ನು ಉಳಿಸ್ಕೋಬೇಕು, ಬದುಕಿಸ್ಬೇಕು ಅಂತ ಹೇಳಿಬಿಟ್ಟು ಅವನು ಓಡ್ತಾನೆ ಇದ್ದ. ಅದೇ ಟೈಮ್ಗೆ ಅಲ್ಲಿ ಯಾರೋ ಒಬ್ಬ ಆಟೋದವನು ಕೂಡ ಬಂದ. ಅವ್ರು ಬಂದು ನನ್ನ ಪ್ರಾಣನ ಕಾಪಾಡಿದರು. ಯಾರೋ ಇಲ್ಲಿ ಬಿದ್ದಿದ್ದಾರಲ್ಲ ಅಂತ ಹೇಳಿ ನನ್ನನ್ನು ಆಟೋಗೆ ಹಾಕ್ಕೊಂಡು ಅಲ್ಲಿಂದ ಆಸ್ಪತ್ರೆಗೆ ಸೇರಿಸಿದ್ರು. ನನಗೆ ಜ್ಞಾನ ಬಂದಿದೆ ಇವಾಗ ಮುರಾರಿ. ನಾನು ಎಲ್ಲಿದ್ದೆ, ಏನು ಮಾಡ್ತಿದ್ದೆ ಅಂತ ಕೂಡ ನನಗೆ ಸ್ವಲ್ಪನೂ ಪ್ರಜ್ಞೆನೇ ಇರಲಿಲ್ಲ. ಹಾಗಾಗಿ ಕೃಷ್ಣ ಅಲ್ಲಿಗೆ ಹೇಗೆ ಹೋದ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಅವನಿಗೆ ಫಸ್ಟೇ ಗೊತ್ತಿತ್ತು ಅಂತ ಅನಿಸುತ್ತೆ. ಹಾಗಾಗಿ ಅವನು ನಾನಿರುವಂತಹ ಜಾಗಕ್ಕೆ ಅವನಿಗೆ ಅಡ್ರೆಸ್ ಗೊತ್ತಾಗಿ ಅವನು ಅಲ್ಲಿಂದ ಹೊರಟಾದ. ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ನನ್ನ ಕಣ್ಣು ಮುಂದೆನೇ ನನ್ನ ತಮ್ಮನ ಸಾಯಿಸಿದ್ದಾರೆ ಮುರಾರಿ. ಆದರೂ ಕೂಡ ಕೃಷ್ಣ ನಮ್ಮ ಅಣ್ಣನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವ್ರು ಇರೋಂಥ ಜಾಗಕ್ಕೆ ಬರ್ತಾರೆ. ಆಗ ಅಲ್ಲಿರುವಂತಹ ರೌಡಿಗಳು ಎಲ್ಲರೂ ಕೂಡ ಅವನ್ನ ನೋಡ್ತಾರೆ. ಹೇ, ಇಲ್ಲೇ ಇದ್ದಾನೆ ನೋಡು, ಇಲ್ಲೇ ಇದ್ದಾನೆ ಅಂತ ಹೇಳ್ತಾರೆ. ಆಗ ಅವನ್ನ ಕೃಷ್ಣನಿಗೆ ಪಾಪ ಹೊಡೆದೇ ಬಿಡ್ತಾರೆ ರೌಡಿಗಳೆಲ್ಲ. ತಲೆಗೆ ಪಟ್ಟಂತ ಹೊಡೆದ ತಕ್ಷಣ ಅವನಿಗೆ ಜ್ಞಾನ ತಪ್ಪಿ ಬಿದ್ದೋಗ್ಬ ಬಿದ್ದೋಗ್ಬಿಟ್ಟ ಅಂತ ಅನಿಸುತ್ತೆ. ಇದಿಷ್ಟು ಅವನಿಗೆ ಗೊತ್ತಿತ್ತು ಅನಿಸುತ್ತೆ, ನಮ್ಮ ಅಣ್ಣನ ಕಾಪಾಡಬೇಕು ನಾನು ಅಂತ ಹೇಳ್ಬಿಟ್ಟು ಅವನು ಅಷ್ಟು ಅವನ ಮೈಯಲ್ಲಿ ಶಕ್ತಿ ಇದ್ದರೂ ಕೂಡ ನನ್ನನ್ನು ಬಳಗ್ ಬದುಕಿಸ್ಬೇಕು ಅನ್ನೋದು ಅವನ ಮನಸ್ಸಲ್ಲಿತ್ತು. ಹಾಗಾಗಿ ಅವನು ನನಗೋಸ್ಕರ ಪ್ರಾಣ ತ್ಯಾಗನ ಮಾಡ್ದ ಮುರಾರಿ, ಅವ್ನು ಹೇಗೆ ಕೆಟ್ಟವನಾಯ್ತಾನೆ ಹೇಳು? ಅವನು ನನ್ನಿಂದ ಹೀಗಾಯಿತು, ಅವನ್ನ ಸಾಯಿಸ್ಬೇಕಾದ್ರೂ ಕೂಡ ನಾನು ಕಿಟ್ಟಿ ಅಂತ ಹೇಳಿದರೆ ನನ್ನನ್ನು ಬದುಕಿಸ್ತಾರೆ. ಅವನಿಗೆ ಬೇಕಾಗಿರೋದು ರಾಮಾಚಾರಿ. ರಾ ನಮ್ಮ ಅಣ್ಣ ಉಳಿಬೇಕು ಅಂತಂದರೆ ನಾನು ಪ್ರಾಣ ತ್ಯಾಗ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅಲ್ಲೂ ಕೂಡ ಸಾಯಿಸ್ಬೇಕಾದ್ರೂ ಕೂಡ ಅವನು ಕಿಟ್ಟಿ ಕಿಟ್ಟಿ ಅಂತ ಹೇಳಿಲ್ಲ ಮುರಾರಿ, ನನಗೋಸ್ಕರ ಅಣ್ಣನಿಗೋಸ್ಕರ ಪ್ರಾಣ ತ್ಯಾಗನ ಮಾಡಿದ್ದಾರೆ. ನಾನು ಇದನ್ನು ನೆನೆಸ್ಕೊಂಡ್ರೆ ನನಗೆ ಬದುಕೋಕ್ಕೆ ನನಗೆ ನನಗೆ ಅಷ್ಟು ಬೇಜಾರಾಗ್ತಿದೆ. ಅವನ್ನ ಘೋರವಾಗಿ ಎಲ್ಲರೂ ಕೂಡ ಚುಚ್ಚಿ ಸಾಯಿಸಿದರೆ ಮುರಾರಿ. ಇದು ಇದೇ ಮುರಾರಿ ನಡೆದಿರೋದು ಈ ಸ್ಟೋರಿನ. ಬಟ್ ಯಾರ ಮುಂದೆನೂ ನಾನು ಹೇಳೋಕ್ಕಾಗ್ತಿಲ್ಲ, ಯಾರ ಮುಂದೆನೂ ಹೇಳೋಕ್ಕೆ ಆಗ್ತಿಲ್ಲ. ನಮ್ಮೆಲ್ಲರನ್ನೂ ಕೂಡ ಬಿಟ್ಟು ಹೊಟ್ಟೋದ ಕಿಟ್ಟಿ, ಬೇಡ ಅಂತ ಅಂದರೂ ಕೂಡ ಮನೆಯಿಂದ ಹೋದ ಅಂತ ಹೇಳ್ತಿರ್ತಾನೆ ರಾಮಾಚಾರಿ. ಇನ್ನೊಂದು ಕಡೆ ಮಾನ್ಯತಾ ಹಾಗೆ ಜೆ ಕೆ ಕುಲ್ದೀಪ್ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಏನಿದು, ಏನೋ ಒಂದು ಐಡಿಯಾ ಬಂದಿದೆ, ಏನು ಏನೇನು ಮನೆ ಹಾಳ ಐಡಿಯಾ ಹೇಳು ಅಂತ ಮಾನ್ಯತೆ ಕೇಳಿದಾಗ, ಹೌದು ನೀವು ಸಾಯಿಸಿರೋದು ರಾಮಾಚಾರಿನೇ ಅಂತ ಗೊತ್ತಾದರೆ ಅಕಸ್ಮಾತ್ ಅವ್ರ ಮನೆಯವರು ಮೇಲೆ ಅಟ್ಯಾಕ್ ಮಾಡಿದರೆ ಹೇಗೆ ಗೊತ್ತಾಗುತ್ತೆ, ಸತ್ತಿರೋದೇ ರಾಮಾಚಾರಿ, ಅವ್ನು ಬಂದು ಹೇಗೆ ಮಾತಾಡ್ತಾನೆ ಅಂತ ಹೇಳ್ತಾರೆ. ನನ್ನ ಅವ್ರಿಗೆ ಅಲ್ಲಿ ಮನೇಲಿ ಧೈರ್ಯ ಇದ್ದಿದ್ದು ರಾಮಾಚಾರಿ ಮತ್ತು ನನ್ನ ಬೇಬಿಗೆ. ಅದರಲ್ಲೂ ನನ್ನ ಬೇಬಿ ಗಂಡನ ಕಳ್ಕೊಂಡು ತುಂಬ ಅಳ್ತಾ ಕೂತಿದ್ದಾಳೆ ಅವಳು. ಇನ್ನೇನು ಗೊತ್ತಿಲ್ಲ, ನಮ್ಮ ಮಾಮೆ ಗೊತ್ತಿಂದ ನಾನು ಅದಕ್ಕೆ ಬಂದೇ ಬರ್ತಾರೆ, ಇದೇ ನನ್ನ ಪ್ಲ್ಯಾನು, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರು, ಗೊತ್ತಾಯ್ತಾ? ನನ್ನ ಪ್ಲ್ಯಾನೆಲ್ಲ ನೀನು ಉಲ್ಟಾ ಪುಲ್ಟಾ ಮಾಡಿ ನಮ್ಮ ತಲೆ ಕೆಡಿಸ್ಕೊಬೇಡ ಜಕ್ಕೆ ಜೆಕೆ ಆಯಿತಾ, ನಿನ್ನ ಪಾಡಿಗೆ ನೀನು ಇರೋದನ್ನು ಕಲ್ತು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಾವು ಮಾಡಿರೋ ಪ್ಲ್ಯಾನ್ ಗೊತ್ತಾಗಲ್ಲ ಅಜ್ಜಿ, ಸುಮ್ಮನಿರಿ ಅಂತ ಹೇಳಿದರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಗೂ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.